R R R R ನಗರ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್ ರವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ ತಮ್ಮ ನಿವಾಸದಲ್ಲಿ ಅಭಿಮಾನಿಗಳು, ಸ್ನೇಹಿತರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು.
Sorry ass D J.
ಇವರ ಜನ್ಮದಿನದ ಪ್ರಯುಕ್ತ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು, ಹಿತೈಷಿಗಳು ಆಗಮಿಸಿ ಇಂದು ಮೋಹನ್ ಕುಮಾರ್ ರವರಿಗೆ ಅಭಿನಂದಿಸಿ, ಸನ್ಮಾನಿಸಿ, ಹೂಗುಚ್ಛ ನೀಡಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಸಂಭ್ರಮಾಚರಣೆಯ ಸಮಾರಂಭದಲ್ಲಿ ರಾಜರಾಜೇಶ್ವರಿ ನಗರ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ರಾಂಪುರ ನಾಗೇಶ್, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಬೆಟ್ಟಸ್ವಾಮೇಗೌಡ ಹಾಗೂ ಜ್ಞಾನಭಾರತಿ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ರಘುಗೌಡ, ಲಗ್ಗೆರೆ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಪಾರ್ಥಗೌಡ ಹಾಗೂ ಕಾಂಗ್ರೆಸ್ ಮುಖಂಡರಾದ ಹನುಮೇಗೌಡ ಹಾಗೂ ಮೀನಾ, ಗೌಸ್ ಪಾಷಾ, ಮಾಲಾಗೌಡ ಹಾಗೂ ಶಿವರಾಜ್ ಹಾಗೂ ಇನ್ನಿತರರ ಉಪಸ್ಥಿತಿಯಲ್ಲಿ ಶ್ರೀಯುತ ಮೋಹನ್ ಕುಮಾರ್ ರವರಿಗೆ ಅಭಿನಂದಿಸಿ, ಸನ್ಮಾನಿಸಿ, ಕೇಕ್ ಕತ್ತರಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮೋಹನ್ ಕುಮಾರ್ ರವರು ಮಾತನಾಡಿ ಶುಭ ಕೋರಿದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಸ್ನೇಹಿತರಿಗೆ ಧನ್ಯವಾದ ತಿಳಿಸಿದರು. ಶುಭ ಕೋರಲು ಆಗಮಿಸಿದ ಗಣ್ಯರು ಸುದ್ದಿಗಾರರೊಂದಿಗೆ ಮಾತನಾಡಿ.
ಸೊ ಈ ದಿನ ನಮ್ಮ ಮಾಜಿ ಸದಸ್ಯರು ಹಾಗೂ ನಿಕಟ ಪೂರ್ವ ಬಿ ಬಿ ಎಂ ಪಿ ಸದಸ್ಯರು ಅಂತಲೇ ಏನು ನಮ್ಮ ಮೋಹನ್ ಕುಮಾರ್ ಸರ್ ಅವ್ರದ್ದು ಅರವತ್ತನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಸೊ ಆ್ಯಕ್ಚುಲಿ ನಾವೆಲ್ಲ ಬೆಳಗ್ಗೆನೆ ಬರಬೇಕಿತ್ತು. ಸೊ ಕಾರಣಾಂತರಗಳಿಂದ ಎಲ್ಲ ಸೇರಿ ಸೊ ಸಂಜೆ ಹೋಗೋಣ ಅಂತೇಳಿ ಮುಸ್ಸಂಜೆಯಲ್ಲಿ ವಿಶ್ ಮಾಡಿ ಅವ್ರಿಗೆ ಶುಭ ಕೋರೋಣ ಅಂತೇಳಿ ಇವತ್ತು ಬಂದ್ವಿ. ನಿಜವಾಗ್ಲೂ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಬ್ಬ ಸರಳ ಜೀವಿ. ಸೊ ನಮಗೆಲ್ಲ ಆ್ಯಕ್ಚುಲಿ ಮಾರ್ಗದರ್ಶಿ. ರಾಜಕೀಯದಲ್ಲಿ ಎಷ್ಟು ಚೆನ್ನಾಗಿ ನಮಗೆ ಒಂದು ಹೇಳ್ತಾರೆ ಅಂತಂದರೆ, ಸೊ ಯಾವ ರೀತಿ ಒಂದು ಮಾರ್ಗದರ್ಶನ ಕೊಡ್ತಾರೆ ಅಂತಂದರೆ ಇವಾಗ ಅದೆಲ್ಲ ನಮಗೆ ಮೋಟಿವೇಶನ್ ಅಂತಲೇ ಹೇಳ್ಬೋದು. ಸೊ ತುಂಬ ಇವತ್ತು ಖುಷಿ ಆಗ್ತದೆ ಅವ್ರಿಗೆ. ಭಗವಂತ ಆರೋಗ್ಯ, ಆಯಸ್ಸು ಹಾಗೂ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಮುಂದಿನ ದಿನಗಳಲ್ಲಿ ಸೊ ಅವ್ರಿಗೆ ಯಶಸ್ಸನ್ನು, ರಾಜಕೀಯದಲ್ಲಿ ಯಶಸ್ಸನ್ನು ಕಾಣಲಿ ಅಂತೇಳಿ, ಹಾಗೂ ನಮಗೆಲ್ಲ ಒಂದು ಗುರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಒಬ್ಬರು ಗುರುಗಳು ನಮ್ಮ ಹಿಂದೆ ಇರಬೇಕು ಅಂತೇಳಿ ಸೊ ನಾನು ಅವರಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ.
ನಿಮ್ಮ ವಾರ್ಡಿಗೆ, ನಿಮ್ಮ ಕ್ಷೇತ್ರಕ್ಕೆ ಹಿರಿಯ ಮುಖಂಡರಲ್ಲಿ ಒಬ್ರು.
ಕ್ಷೇತ್ರಕ್ಕೆ ಹಿರಿಯ ಮುಖಂಡರು, ಸರಳ ಜೀವಿ. ಸೊ ನಿಜವಾಗ್ಲೂ ನಮಗೆ ತುಂಬಾ ಒಂಥರ ಖುಷಿ ಆಗ್ತದೆ, ಅವ್ರು ನೋಡಿದ್ರೇನೆ ಖುಷಿ ಆಗ್ತದೆ. ಅವ್ರನ್ನ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಅವ್ರು ನಮ್ಮ ಒಂದು ಭಾವನೆ ಕೊಡ್ತಾರಲ್ಲ ಎಲ್ಲರ ಹತ್ರನೂ, ಅದು ತುಂಬಾನೇ. ಸೊ ನಾವು ಆಕ್ಚುಲಿ ಎಷ್ಟೋ ಜನ ನೋಡ್ತಾ ಇರ್ತೀವಿ, ಅದರಲ್ಲಿ ಒಬ್ರು ತುಂಬಾ ಸರಳ ಜೀವಿ ಅಂದ್ರೆ ನಮ್ಮ ಮೋಹನ್ ಕುಮಾರ್ ಸರ್.
ಅವರು ಕಾರ್ಪೊರೇಟರ್ ಅನ್ನೋ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸರಳ ಜೀವಿ, ಎಲ್ಲರ ಹತ್ರನೂ ವಿಶೇಷವಾಗಿ ಸದಾ ಕೋಪ ಇಲ್ಲದೆ ಎಲ್ಲರ ಜೊತೆನೂ ಬೆರೆಯುವಂಥ ಒಂದು ನೇಚರ್ ಇರೋಂಥ ವ್ಯಕ್ತಿ. ಏನು ಮಾಜಿ ನಗರಸಭಾ ಸದಸ್ಯರಾದಂಥ ಮೋಹನ್ ಕುಮಾರಣ್ಣವ್ರಿಗೆ ಅರವತ್ತನೇ ವರ್ಷದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದಂದು ನಾನು ವೈಯಕ್ತಿಕವಾಗಿ ಅವ್ರಿಗೆ ಭಗವಂತ ಆಯುಷು, ಐಶ್ವರ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ ಇಡೀ ಕಾನ್ಸ್ಟಿಟ್ಯೂನ್ಸಿಲಿ ಯಾರಾದರೂ ಒಬ್ಬರು ಮುಗ್ಧತನವಾಗಿ ಯಾರನ್ನೋ ಒಬ್ರಿಗೆ ಒಂದು ಗಟ್ಟಿ ಧ್ವ ಏರು ಧ್ವನಿಯಲ್ಲಿ ಮಾತಾಡದೇ ಇರತಕ್ಕಂಥ ಯಾರು ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಅದು ಮೋಹನ್ ಕುಮಾರ್ ಅಣ್ಣವರು. ಹೀಗೆ ಅವರು ನಮಗೆಲ್ರಿಗೂ ಸದಾ ಮಾರ್ಗದರ್ಶಕನಾಗಿ ಇರಲಿ ಅಂತಂತ ನಮ್ಮ ಒಂದು ಅಪೇಕ್ಷೆ. ಹಾಗೆ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಈ ಸಮಯದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಆ ಪರ್ತಣ್ಣವ್ರೆ, ನಿಮ್ದೇ ಸರ್ಕಾರ ಇದೆ, ಹಿರಿಯ ಕಾಂಗ್ರೆಸ್ ಮುಖಂಡರು ಹೋರಾಟ ಮಾಡೋರೆ, ಆ ಏನಾದ್ರೂ ಒಂದು ಸ್ಥಾನಮಾನ ಕೊಡ್ಬೇಕಾಯ್ತು ಅಂತ ಅನ್ಸಲ್ವಾ ಸರ್? ಒಬ್ಬ ನೀವು ಕೂಡ ಯುವ ಕಾಂಗ್ರೆಸ್ ಮುಖಂಡರಾಗಿ ತಮ್ಮ ಅಭಿಪ್ರಾಯ?
ಈಗಾಗಲೇ ಸ್ಥಾನಮಾನಗಳನ್ನ ಚೆನ್ನಾಗಿ ಅನುಭವಿಸಿದ್ದಾರೆ ಅವರು. ಆದರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಭಾಳ ಇಂಪಾರ್ಟೆಂಟು ಇವರ ಒಂದು ಮಾರ್ಗದರ್ಶನ. ಹಾಗಾಗಿ ಖಂಡಿತವಾಗ್ಲೂ ಸಹಜವಾಗಿ ನಮ್ಮೆಲ್ಲರೂ ಕೂಡ ಅಪೇಕ್ಷೆ ಇದೆ. ಯಾಕೆಂದರೆ ನೀವು ಅಧಿಕಾರ ಅಂತ ಕೇಳಿದ್ರೆ ಅಧಿಕಾರ ಅವ್ರು ನೋಡಿದ್ದಾರೆ. ಬಟ್ ಏನಾದ್ರು ಮಾರ್ಗದರ್ಶಕರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕ ಅವ್ರಿಗೆ ಒಂದು ಯಾವ್ದಾದ್ರು ಒಂದು ಇದು ಕೊಟ್ಟರೆ ಅವರು ಖಂಡಿತವಾಗ್ಲೂ ನಾನು ನಿಭಾಯಿಸ್ತಾರೆ ಮತ್ತು ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗೋಂಥ ವ್ಯಕ್ತಿತ್ವ ಇರೋಂಥ ಒಬ್ಬ ನಾಯಕರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ದಿವಸ ನಮ್ಮ ನೆಚ್ಚಿನ ನಾಯಕರು, ಅಲ್ಲಿ ನನಗೆ ಆತ್ಮೀಯ ನಾಯಕರು ಮತ್ತು ಚ ನೆಚ್ಚಿನ ನಾಯಕರು ಮತ್ತು ಆತ್ಮೀಯ ಸ್ನೇಹಿತರು. ಸುಮಾರು ಮೋಹನ್ ಅಣ್ಣವ್ರು ನನಗೆ ಇಪ್ಪತ್ತೈದು ವರ್ಷದಿಂದ ಬಹಳ ಚಿರಪರಿಚಿತರು. ಯಾವುದೇ ಪಕ್ಷ ಇರಲಿ, ನಾವೇ ಯಾವುದೇ ಯಾವುದೇ ಅದೇ ಅವರ ಅವರೇ ಯಾವುದೇ ಪಕ್ಷದಲ್ಲಿರಲೂ ಕೂಡ ನಮ್ಮ ಆತ್ಮೀಯತೆ ಒಂದು ಸ್ನೇಹಿತತ್ವವಾಗಿ ಬಹಳ ಚೆನ್ನಾಗಿ ಆವಾಗಲಿಂದನೂ ಬಹಳ ಎಲ್ಲೇ ಸಿಕ್ಕಲಿ ಬೆಟ್ಸಮಣ್ಣ ನನ್ನ ಗೌರವಯುತ ನನ್ನನ್ನು ಮಾತಾಡಿಸ್ತಿದ್ರು. ನಾನು ಮೋಹನ್ ಅಣ್ಣವರು ಅಂತಂತಂದೇಳಿ ಇವತ್ತಿಗೂ ನನ್ನ ಹೃದಯದಲ್ಲಿ ಅವರು ತುಂಬ್ಕೊಂಡಿದ್ದಾರೆ. ಯಾಕೆಂತಂದ್ರೆ ಅವರು ಜನಾನುರಾಗಿ, ಅವರು ಯಾರನ್ನೂ ಅವರು ಬೇರೆ ಒಂದು ಇದು ಮಾಡಬೇಕು, ದ್ವೇಷಿಸ್ಬೇಕು, ಅವ್ರು ನಂಗೆ ಮಾಡಬೇಕು, ಅದು ಆ ಥರ ನೋಡ್ಬೇಕು, ಕೀಳಾಗಿ ನೋಡ್ಬೇಕು, ಆ ಭಾವನೆ ಮೋಹನಣ್ಣವರಲ್ಲಿ ಇಲ್ಲ. ಪ್ರತಿಯೊಬ್ಬರನ್ನು ಒಳ್ಳೆ ಇದರಿಂದ ಮಾತಾಡಿಸಿ ಅವ್ರ ಹತ್ತು ಮಾತಾಡೋದು ಒಂದು ಮಾತಾಡೋದ್ರಲ್ಲಿ ಎಲ್ಲದರಲ್ಲೂ ಕವರ್ ಮಾಡಿ ಬಹಳ ಶಾಂತಿಯುತವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಅಂತ ಸರಳ ವ್ಯಕ್ತಿ ಇವತ್ತು ಅವರಿಗಾಗಲೇ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾಗಿದ್ದಾರೆ. ಅವರು ಮಾಜಿ ಅಂತ ನಾವು ಹೇಳ್ಕೊಳ್ಳಂಗಿಲ್ಲ. ಈಗಲೂ ಕೂಡ ಸಣ್ಣ ಪುಟ್ಟ ಏನೋ ಕಾರ್ಯಕ್ರಮ ನಾವು ಕೇಳಿದ್ರೆ ಈಗಲೂ ಕೂಡ ಇಲ್ಲಿ ಯಾವುದೇ ಅಧಿಕಾರಿಗಳಿರಲಿ, ಇಲಾಖೆಗಳಿಗಿರ್ಲಿ, ಇವತ್ತು ಕೂಡ ಅವರು ಫೋನ್ ಮಾಡಿ ಮಾತಾಡಿಸಿ ಬೆಡ್ಸಮಣ್ಣ ಲೈಟ್ ಹೇಳೋಣ ಇಲ್ಲಿ ಹೇಳೋಣ ಅಂತ ಹೇಳಕ್ಕೆ. ನಾನು ಈ ಏರಿಯಾಗೆ ಹೊಸದಾಗಿ ಬಂದಾಗ ನಾನು ಅವ್ರನ್ನ ಇಲ್ಲಿ ಬಂದು ನಾನು ಮನೆಗೂ ಬಂದು ಮೀಟ್ ಮಾಡ್ಬಿಟ್ಟು ಹೋಗಿದ್ದೆ ಆ ಮೋಹನಣ್ಣವ್ರಿಗೆ. ಅಂತ ಸರಳ ವ್ಯಕ್ತಿ, ಆ ಜನಾನುರಾಗಿ ಮತ್ತೊಮ್ಮೆ ನಾನು ಹೇಳ್ಬೇಕು ಅಂತಂತಂದ್ರೆ ಯಾರನ್ನೂ ಕೂಡ ಪ್ರತಿ ಪ್ರತಿಯೊಬ್ಬರನ್ನೂ ಪ್ರೀತಿ ವಿಶ್ವಾಸದಿಂದ ಕಂಡು ಎಲ್ಲರನ್ನೂ ಗೌರವಿಸ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಅದು ಮೋಹನ್ ಕುಮಾರ್ ಅಣ್ಣ ಅವರು. ಈಗ ಅವರು ಈಗಾಗಲೇ ಈಗ ಬಿ ಬಿ ಎಂ ಪಿ ಐದು ವರ್ಷ ಅವರು ಪೂರೈಸಿದ್ದಾರೆ. ಅವ್ರು ಮುಂದಿನ ದಿನಗಳಲ್ಲಿ ತಾವು ಹೇಳ್ದಾಗೆ ಇನ್ನೂ ಅಧಿಕಾರ ಅವರಿಗೆ ಸಿಗಲಿ. ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೆ ನಮ್ಮ ನಮ್ಮ ಜ್ಞಾನಭಾರತಿ ವಾರ್ಡ್ ಮತ್ತೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರ ಕ್ಷೇತ್ರದ ಎಲ್ಲ ಮುಖಂಡರ ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳ ಹೆಚ್ಚಿನ ಅಧಿಕಾರವನ್ನ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್ ಅಣ್ಣವರ ಇವತ್ತು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅವರು ಯಾವುದೇ ಪಕ್ಷದಲ್ಲಿರ್ಲಿ, ಅವರು ಬಿಜೆಪಿಲಿ ಇದ್ರು, ಕೆಲವು ಮುಖಂಡರೆಲ್ಲ ಬಿಜೆಪಿಲಿ ಇದ್ರು, ನಾವು ಕಾಂಗ್ರೆಸ್ ಇದ್ದು ಆಗ್ಲೂ ಸಹ ಮನೆಗೆ ಬಂದ್ರೆ ಏ ಗೌಡ ಬರಪ್ಪ ಕುತ್ಕೋ ಅಂತ ಕರೆದಿ ನಮ್ಗೆ ಬಹಳ ಗೌರವ ಕೊಡ್ತಿದ್ರು. ಈಗ ಏನು ನಮ್ಮ ಬಿಜೆಪಿ ತೊರೆದು ಕಾಂಗ್ರೆಸ್ ಬಂದಿದ್ದಾರೆ, ಅವ್ರೆಲ್ಲಾರ್ಕಿಂತ ಒಳ್ಳೆ ಮನಸ್ಸಾದ ಮೋಹನ್ ಕುಮಾರ್ ಅಂತ ನಾವು ಬಯಸ್ತೀವಿ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಕಷ್ಟ ಸುಖ ಏನು ಎಲ್ಲದಕ್ಕೂ ನನಗೆ ಸಹಕಾರ ಮಾಡಿ ನನಗೆ ಗೌರವ ಕೊಟ್ಟಿದ್ದಾರೆ. ನಾವು ಬೆಳಗ್ಗೆ ಬರ್ಬೇಕಾಗಿತ್ತು. ನಮ್ಮ ಕಮಿಟಿ, ನಮ್ಮ ಏನು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರು ನಾಗೇಶ್ ಅವರು, ಬೆಟ್ಸಾಮ್ ಗೌಡ್ರು, ಪಾರ್ಥಗೌಡ್ರು, ನಮ್ಮ ರಘು ಗೌಡ್ರು ಎಲ್ಲಾರು ಏನ್ ನಮ್ ಕಮಿಟಿ ಇದ್ವಿ, ಅವರು ಸಾಯಂಕಾಲ ಹೋಗೋಣ, ಬೇರೆ ಬೇರೆ ಬೆಳಗ್ಗೆ ಬರ್ಬೇಕಾಗಿತ್ತು. ನಾವು ನಾವು ಫಂಕ್ಷನ್ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ರೆ ಬರ್ಲೇಬೇಕಣ್ಣ ನಾಗೇಶ್ ಅಣ್ಣ, ಐದ್ ಗಂಟೆಗೆ ಹೋಗೋಣ ಅಂತ ಹೇಳಿದೆ. ಬೆಡ್ಸಾಮ್ ಗೌಡ್ರು ಬೆಳಗ್ಗೆ ಬರೋಣ ಅಂತ ಇದ್ರು, ಆದ್ರೆ ಐದ್ ಗಂಟೆಗೆ ಹೋಗ್ಬೇಕು ಅಂತ ಊರಿಂದ ಬಂದ ತಕ್ಷಣ ನಮ್ಮ ಪಾರ್ಥಗೌಡರೆಲ್ಲ ಸೇರಿ ನನ್ಗೋಸ್ಕರ ಲೇಟಾಗಿ ಬಂದಿದ್ದಾರೆ. ದಯಮಾಡಿ ಜನ ಇರ್ಬೋದು, ಜನ ಇಲ್ಲದೆ ಇರ್ಬೋದು, ಪ್ರೀತಿ ಐದು ಜನ ಬರ್ಲಿ ಮೂರ್ ಜನ ಬರ್ಲಿ, ನಮ್ಮ ಮೋಹನ್ ಕುಮಾರ್ ಅಣ್ಣ ಮೇಲೆ ಪ್ರೀತಿ ಇದೆ. ಯಾವತ್ತೂ ಅವ್ರೆಲ್ಲಾರೇ ಇರ್ಲಿ, ಅವ್ರ ಗೌರವ ನಮಗ್ ಗೌರವ ಕೊಡ್ತಾರೆ. ಎಂತ ಬಂದಾರೆ ಅಂದ್ರೆ ಮೋಹನ್ ಕುಮಾರ್ ಅಣ್ಣ ಮೇಲೆ ಪ್ರೀತಿ, ಅವ್ರ ದ್ವೇಷ ಬೆಳೆಸಲ್ಲ, ಯಾವ ಪಕ್ಷದಲ್ಲೇ ಇರ್ಲಿ, ಅವ್ರ ಒಳ್ಳೆತನ ನಾವು ಬೈದೀವಿ, ಅವ್ರಿಗೆ ಒಳ್ಳೇದಾಗ್ಲಿ. ನೀವ್ ಹೇಳಿದ್ರೆ ಯಾವಾಗ್ಲೇ ಪಾರ್ಥಗೌಡರು ಮಾತಾಡೋದಾಗ ಅವ್ರಿಗೆ ಸ್ಥಾನಮಾನ ಕೊಡ್ಲಿ ಅಂತ. ಅವರು ನಾಮಿನೇಟ್ ಕಮಿಷನ್ ಆಗಿಲ್ಲ, ನಾಮಿನೇಟ್ ಕೌನ್ಸಿಲರ್ ಆಗಿಲ್ಲ, ಅವರು ಜನರಿಂದ ಗೆದ್ದು ಐದು ಓಟೆ ಗೆಲ್ಲಿ ಹತ್ತು ಓಟೆ ಬರ್ಲಿ ಜನರಿಂದ ನಾಯಕರಾಗಿದ್ದಾರೆ. ನೆಕ್ಸ್ಟ್ ಮುಂದಿನ ಮುಂದಿನ ಮಟ್ಟದಲ್ಲಿ ಅವರು ಒಳ್ಳೇದಾಗ್ಲಿ ಅವ್ರಿಗಂತ ಬಯಸ್ತಾ ನಾನು ಎರಡು ಮಾತಾಡ್ತಾ ಇದ್ದೀನಿ ಸರ್. ಒಳ್ಳೇದಾಗ್ಲಿ ಮೋಹನ್ ಕುಮಾರ್.
ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂಥ ಮೋಹನ್ ಕುಮಾರಣ್ಣವರು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೋಬೇಕು ಅನ್ನೋದು ಅವರ ಧ್ಯೇಯ ಉದ್ದೇಶಗಳಿರಲಿಲ್ಲ. ಆದರೆ ಅವರ ಅಭಿಮಾನಿಗಳು, ಅವರ ಅನುಯಾಯಿಗಳು ಬೆಳಗ್ಗೆಯಿಂದ ಒಬ್ಬರು ಶಾಸಕರು ಸಚಿವರ ಮನೆಗೆ ಹೆಂಗೆ ದಂಡು ದಂಡು ತಂಡೋಪತಂಡದಲ್ಲಿ ಹೋಗಿ ಅವ್ರಿಗೆ ಶುಭವನ್ನ ಕೊಡ್ತಾರೆ, ಆ ರೀತಿಯಲ್ಲಿ ಅವರು ಗಳಿಸಿರ್ತಕ್ಕಂಥ ಪ್ರೀತಿ ವಿಶ್ವಾಸದಲ್ಲಿ ಪ್ರತಿಯೊಬ್ಬರು ಕೂಡ ಇಡೀ ಕ್ಷೇತ್ರ ವ್ಯಾಪ್ತಿನ ಬಿಟ್ಟು ಹೊರಗಡೆ ಕ್ಷೇತ್ರದವರು ಬಂದು ಅಭಿಮಾನದಿಂದ ಬಹಳ ಪ್ರೀತಿಪೂರ್ವಕವಾಗಿ ಮೋಹನ್ ಕುಮಾರ್ ಅಣ್ಣವರ ಹುಟ್ಟುಹಬ್ಬದಲ್ಲಿ ಶುಭಾಶಯನ ಕೋರಿದ್ದಾರೆ. ಕಾರಣ ಇಷ್ಟೇ, ನಾವು ಕೂಡ ನಮ್ಮ ಸಹಪಾಠಿಗಳೆಲ್ಲ ಹನುಮೇಗೌಡರು ಹೇಳ್ದಂಗೆ ಬೆಡ್ಸಮಗೌಡರಾಗಿರ್ಬೋದು, ರಘುಗೌಡರಾಗಿರ್ಬೋದು, ಪಾರ್ಥಗೌಡರ ಆಗಿರ್ಬೋದು, ಹನುಮೇಗೌಡರಾಗಿರ್ಬೋದು, ದೋಸ್ಪ ಸರ್ ಆಗಿರ್ಬೋದು, ಇನ್ನು ಮಹಿಳಾ ಮುಖಂಡಗಳೆಲ್ಲರೂ ಆಗಿರ್ಬೋದು, ನಾವು ಬಂದಿರೋದು ಕೂಡ ಮೋಹನಣ್ಣವರು ನಮಗ್ ಕೊಡುವಂತ ಪ್ರೀತಿ, ನಮಗ್ ಕೊಡ್ತಂತ ಸ್ಥಾನ ಮಾನ ಗೌರವ, ಸರಳತೆ ಏನಾರ ಬೇರೆ ಎಲ್ಲಾರ ಹುಡುಕ್ಬೇಕು, ಸರಳ ಜೀವಿ ಹೆಂಗೆ ಜೀವನ ಮಾಡ್ಬೇಕು ಅಂದ್ರೆ ಮೋಹನಣ್ಣವ್ರನ್ನ ನೋಡಿ ಕಲಿಬೇಕಂತಕ್ಕಂಥದ್ದು ನನ್ನ ಅನುಭವದ ಮಾತು. ಯಾಕೆಂದ್ರೆ ಅವ್ರ ಅಧಿಕಾರದಲ್ಲಿ ಇದ್ದಾಗೂ ಕೂಡ ಇದೇ ಮೋಹನಣ್ಣ ಆಗಿದ್ರು, ಈಗ ಅಧಿಕಾರ ಇಲ್ಲ ಅಂದ್ರೂ ಕೂಡ ಇದೇ ಮೋಹನಣ್ಣ ಆಗಿದ್ದಾರೆ. ಹಂಗಾಗಿ ಜನರ ಮಧ್ಯೆ, ಜನಸಂಪರ್ಕ ಮಧ್ಯೆ ದಯವಿಟ್ಟು ಬಹಳ ಸರಳ ಜೀವಿ, ಬಹಳ ಸ್ನೇಹ ಜೀವಿ ಮೋಹನ್ ಕುಮಾರ್ ಆಗಿದ್ದಾರೆ. ಹಂಗಾಗಿ ಇವತ್ತು ಬೆಳಗ್ಗೆಯಿಂದ ಇವತ್ತು ಇಷ್ಟೊತ್ತಾದ್ರೂ ಕೂಡ ಆರು ಗಂಟೆ ಏಳು ಗಂಟೆ ಆದ್ರೂ ಕೂಡ ಸ್ನೇಹಿತರುಗಳು, ಸಹಪಾಠಿಗಳು ಹೆಚ್ಚೆಚ್ಚು ಅವರವರ ಸಹಪಾಠಿಗಳ ಒಡನೆ ಬಂದು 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 ವಿಶ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಗಳಿಸಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅಂತೇಳಿ ಬಯಸ್ತೀನಿ. ಮುಂದೊಂದು ದಿನಗಳಲ್ಲಿ ಭಗವಂತ ಆರೋಗ್ಯ, ಭಾಗ್ಯ, ಐಶ್ವರ್ಯ ಕೊಟ್ಟಿರೋದ್ರ ಜೊತೆಗೆ ಹೆಚ್ಚೆಚ್ಚಿಗೆ ಕೊಡ್ಲಿ ಅಂತೇಳಿ ಆಶಿಸ್ತೀನಿ. ಸರ್ಕಾರದ ಹಂತದಲ್ಲಿ ನಮ್ಮ ನಾಯಕರಂತ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ನಾಯಕಿ ಅಂತ ಹನುಮಂತರಾಯಪ್ಪನವರು ಮತ್ತೆ ಕುಸುಮಾ ಹನುಮಂತರಾಯಪ್ಪನವರು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನ ಸಿಗುವಂತ ಅವಕಾಶಗಳ ಕಲ್ಪಿಸ್ಲಿ ಅಂತಕ್ಕಂಥ ಮಾತನ್ನ ಈ ಹುಟ್ಟಹಬ್ಬ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭವಾಗ್ಲಿ ಅಂತೇಳಿ ನಾವು ನಮ್ಮ ಸಹಪಾಠಿಗಳೆಲ್ಲರೂ ಪರವಾಗಿ ಶುಭ ಹಾರೈಸ್ತೀವಿ.
ಇಂದನೂ ನಮ್ಮ ಒಂದು ಕ್ಷೇತ್ರ, ನಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಎಲ್ಲ ಗೌರವಾನ್ವಿತ ಹಿರಿಯರು ಬಂದು ನನ್ನ ಹುಟ್ಟುಹಬ್ಬದ ಸರಳವಾಗಿ ನನ್ನ ಒಂದು ಆ, ಸ್ವಗೃಹದಲ್ಲಿ ಕಾರ್ಯಕ್ರಮವನ್ನು ಎಲ್ಲ ನಮ್ಮ ಹಿತೈಷಿಗಳು ಮತ್ತು ನಮ್ಮ ಸ್ನೇಹಿತರೆಲ್ಲ ಮಾಡಲೇಬೇಕು, ಒಂದು ಆಚರಣೆ ಮಾಡಲೇಬೇಕು ಅಂತೇಳಿ ಅವರು ಕೇಳಿದಾಗ, ಆಯ್ತಪ್ಪ ನಾನು ಎಲ್ಲೂ ಹೋಗಲ್ಲ, ಆಯ್ತು ಮಾಡೋಣ ಅಂತೇಳಿ ಇವತ್ತೆಲ್ಲ ಬಂದಿದ್ದಾರೆ. ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ, ಅಷ್ಟೇ ಸಾಕು ನನಗೆ. ಇವತ್ತು ಬಹಳಷ್ಟು ಜನ ನಮ್ಮ ಕ್ಷೇತ್ರದ ಎಲ್ಲ ಎಲ್ಲ ಮುಖಂಡರುಗಳು ಎಲ್ಲರೂ ಬಂದು ನನ್ನ ಹುಟ್ಟುಹಬ್ಬದ ಶುಭವನ್ನು ಕೋರಿದ್ದಾರೆ. ಅವ್ರಿಗೆಲ್ಲ ನನ್ನ ಕಡೆಯಿಂದ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ, ನನಗೂ ಒಂದು ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ನಾನು ತುಂಬ ಹೃದಯದ ಅವ್ರನ್ನೆಲ್ಲ ನಾನು ಸ್ವಾಗತವನ್ನು ಮಾಡ್ತಾ ನಾನು ಶುಭಾಶಯ.